ಸೀತಾ.
ಶಿಲ್ಪ, ಒಂದು ಕೊಡ ನೀರು ತೆಗೆದುಕೊಂಡು ಬಾರಮ್ಮ.
ಸೀತಾ, ಏನೋ ವಿಚಾರದಲ್ಲಿ ಇದ್ದಂತೆ ಕಾಣ್ತೀವಿ.
ಬನ್ನಿ ಸ್ವಾಮಿ, ಈಗ ಬಂದ್ರ? ಯಾಕೆ ಸ್ವಾಮಿ, ಯಾಕೆ ಈ ರೀತಿ ನಿಮ್ಮ ಮುಖ ಸಪ್ಪಗ್ ಮಾಡ್ಕೊಂಡು ಬಂದಿದ್ದೀರಾ? ಸಾಹುಕಾರರು ಏನಾದ್ರೂ ಅಂದ್ರ ನಿಮಗೆ?
ಮುಖ ಸಪ್ಪಗೆ ಮಾಡಿ ಬರುವುದು ಒತ್ತಟ್ಟಿಗಲಿ ಸೀತಾ. ಸಾವುಕಾರು ಕೂಡ ಖಂಡಿತವಾಗಿ ಹೇಳೇ ಬಿಟ್ರು ಸೀತಾ.
ಏನಂತಾರಿ?
ನಿನ್ನ ತಂದೆ ಮಾಡಿದ ಸಾಲ ಇನ್ನೂ 7,000 ರೂಪಾಯಿ ಇದೆ ಅಂತೆ. ಎಲ್ಲಿಂದ ಕೊಡ್ಬೇಕು ಸೀತಾ, ಎಲ್ಲಿಂದ ಕೊಡಬೇಕು?
ಅಲ್ಲ ರೀ, ನೀವು ಎಲ್ಲಾ ಸಾಲ ತೀರಿಸಿದ್ದೀನಿ ಅಂತ ಹೇಳಿದ್ರಲ್ರಿ.
ಸೀತಾ, ಹೇಳಿದ ನಿಜ ಸೀತಾ, ಹೇಳಿದ ನಿಜ. ಆದ್ರೆ ಏನ್ ಮಾಡ್ಲಿ, ಮನೆಯಲ್ಲಿ ಬೆಳೆದು ನಿಂತ ನನ್ನ ತಂಗಿ ಶಿಲ್ಪಾಳ ಮದುವೆ ಚಿಂತೆ. ಮತ್ತೊಂದು ಕಡೆ ನೋಡಿದ್ರೆ ಕಲಿತು ನಿರುದ್ಯೋಗಿಯಾಗಿ ಬೀದಿ ಬೀದಿ ತಿರುಗಾಡುತ್ತಿರೋ ತಮ್ಮ ಲಕ್ಷ್ಮಣ ಚಿಂತೆ ಸೀತಾ. ನಿಜವಾಗಿಯೂ ಬಡವರ ಹುಟ್ಟಬಾರ್ದಮ್ಮ. ಏತಕ್ಕಾಗಿ ಜೀವನ, ಯಾರಿಗಾಗಿ ಜೀವನ ಸೀತಾ?
ಸ್ವಾಮಿ, ಸಮಾಧಾನ ತಂದ್ಕೊಡ್ರಿ, ಸಮಾಧಾನ ತಂದ್ಕೊಡಿ. ಎಲ್ಲದಕ್ಕೂ ದೇವರಿದ್ದಾನೆ ರೀ.
ದೇವರು ಎಲ್ಲಿದ್ದಾನೆ ಸೀತಾ? ನಿನ್ನ ಹಾಳಾದ ದೇವರು ಅವನು ಒಂದು ವೇಳೆ ಇದ್ದಿದ್ದ ನಿಜವಾಗಿದ್ರೆ ನಮಗೆ ಇಂಥ ಸ್ಥಿತಿ ಬರುತ್ತಿರ್ಲಿಲ್ಲ ಸೀತಾ, ಬರುತ್ತಿರ್ಲಿಲ್ಲ. ನಿನ್ನ ಪಾಲಿಗೆ ಕಲ್ಲಾಗಿ ಮೂಕನಾಗಿ ಕುಳಿತಿದ್ದಾನೆ ಆ ನಿನ್ನ ಕಳ್ಳ ದೇವರು.
ಸ್ವಾಮಿ, ಸಮಾಧಾನ ತಂದ್ಕೊಡ್ರಿ. ನೀವೇ ಈ ರೀತಿ ಮಾತಾಡಿದ್ರೆ ನನ್ನ ಗತಿ ಏನು? ನಿಮ್ಮ ತಮ್ಮ ತಂಗಿಯರ ಗತಿ ಏನಾಗ್ಬೇಕ್ರಿ? ಸಮಾಧಾನ ತಂದ್ಕೊಡ್ರಿ. ನಡೆಯಿರಿ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುವಿರಂತೆ.
ಎಲ್ಲಿ ಸಮಾಧಾನ ಸೀತಾ, ಎಲ್ಲಿ ಸಮಾಧಾನ? ಸಾವುಕಾರ ಆಡಿದ ಒಂದೊಂದು ನುಡಿಗಳನ್ನು ಕೇಳಿದರೆ ನನ್ನ ಹೃದಯದಲ್ಲಿ ತ್ರಿಶೂಲ ಇಟ್ಟಂತೆ ಆಗುತ್ತೆ ಸೀತಾ. ಸಾವುಕಾರ ಸಾಲ ತೀರಿಸುವವರೆಗೂ ನನಗೆ ನೆಮ್ಮದಿ ಇಲ್ಲ, ವಿಶ್ರಾಂತಿ ಇಲ್ಲ ಸೀತಾ.
ಸ್ವಾಮಿ, ನೀವ್ ಈ ರೀತಿ ಮಾತಾಡಿದ್ರೆ ನಂಗೆ ತುಂಬಾ ಹೆದರಿಕೆ ಆಗುತ್ತೆ ರೀ, ನನಗ್ ತುಂಬಾ ಹೆದರಿಕೆ ಆಗುತ್ತೆ.
ಅಣ್ಣ, ಆಘಾತ ಹೋಯ್ತಣ್ಣ, ಆಘಾತ ಹೋಯ್ತು. ನಮ್ಮ ಹೊಲದಲ್ಲಿ ಇಟ್ಟ ಸೂರ್ಯಪಾನದ ಚೀಲು ಯಾರೂ ಕಳುವು ಮಾಡ್ಕೊಂಡು
ಲಕ್ಷ್ಮಣ, ಇದೇನು ಹೇಳ್ತಾರೆ ಲಕ್ಷ್ಮಣ, ಇದೇನು ಹೇಳ್ತಾರೆ ನೀನು? ಅಂದರೆ ಕೈಗೆ ಬಂದ ತುತ್ತು ಬಾಯಿ ಬರಲಪ್ಪ. ಇದ್ದ ಬೆಳೆಯನ್ನು ಮಾರಿ ಸಾಹುಕಾರ ಸಾಲ ತೀರಿಸಬೇಕಂತ ಮಾಡಿದರೆ ಯಾರೋ ಕಳ್ಳರು ಬಂದು ಎಲ್ಲ ಕದ್ದುಕೊಂಡು ಹೋದ್ರಪ್ಪ.
ಸ್ವಾಮಿ, ಧೈರ್ಯಗೆಡಬೇಡಿ ಸ್ವಾಮಿ, ಧೈರ್ಯಗೆಡಬೇಡಿ. ನೋಡಿ, ಮದುವೆಯಲ್ಲಿ ನನ್ನ ತಾಯಿ ಬಂಗಾರದ ಬಳೆಗಳನ್ನು ಮಾಡಿಸಿ ಹಾಕಿದ್ದಾಳೆ. ನೋಡಿ, ಇದನ್ನು ಮಾರಿ ಆ ಸಾಹುಕಾರ ಸಾಲ ತೀರಿಸ್ಬಿಡ್ರಿ. ತೆಗೆದುಕೊಳ್ಳ್ರಿ.
ಬೇಡ ಸೀತಾ, ಬೇಡ. ಇದು ನಿನ್ನ ಕೈಲಿ ಆಭರಣ, ಪ್ರೀತಿ ನಿನ್ನ ತಾಯಿ ನಿನಗೆ ಕೊಟ್ಟದ್ದು ಇದು. ಇಂಥ ಆಭರಣ ಮಾಡಿ ಸಾಹುಕಾರ ಸಾಲ ತೀರಿಸಲು ಬೇಡ. ಇದು ನಿನ್ನ ಹತ್ತಿರಲಿ.
ನೋಡಿ, ನಿಮ್ಮ ಪ್ರೀತಿಗಿಂತ, ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕಿಂತ ಈ ಬಂಗಾರದ ಬಳೆಗಳು ನನಗೇನೋ ಹೆಚ್ಚಲ್ಲ ರೀ. ನೋಡಿ, ನಮಗೆ ಒಳ್ಳೆ ಕಾಲ ಬಂದ ಮೇಲೆ ನಾವು ಮತ್ತೆ ಮಾಡಿಸಿದ್ರಾಯ್ತು. ತೆಗೆದುಕೊಳ್ಳ್ರಿ, ತೆಗೆದುಕೊಳ್ಳ್ರಿ.
ಬೇಡ ಬೇಡ ಸೀತಾ, ಇದು ಮೊನ್ನೆ ನಿನ್ನ ಹತ್ತಿರವಿರಲಿ.
ಅಣ್ಣ ಬೇಡಣ್ಣ ಬೇಡ. ಹಿರಿಯರ ಕಾಲ ಬಂದ ಬುದ್ಧಿಯಿಂದ ಬಂದ ಆ ಭೂಮಿ ತಾಯಿಯನ್ನು ಮಾರೋದು ಬೇಡ. ನಾನೊಂದು ನಿನಗೆ ಮಾತು ಕೇಳದಿದ್ದರೆ ನನ್ನ ಮಾತು ನಡೆಸ್ಕೊಡ್ತೇನೆ ಅಣ್ಣ.
ಲಕ್ಷ್ಮಣ, ನಾನು ಎಂದಾದರೂ ನಿನ್ನ ಮಾತು ಮೀರಿದೇನಪ್ಪ? ಏನೇ ಕೇಳ್ತೀಯಾ ಕೇಳು ಲಕ್ಷ್ಮಣ, ಕೇಳು.
ಅಣ್ಣ, ನನ್ನ ಸಲುವಾಗಿ ಹಗಲಿರುಳು ಕಷ್ಟಪಟ್ಟು ಕೂಲಿನಾಲಿ ಮಾಡಿ ನನಗೆ ಓದಿಸಿ ವಿದ್ಯಾವಂತನಾಗಿ ಮಾಡಿರುವೆ. ನಾನು ಕಲಿತ ಪ್ರತಿಫಲವಾಗಿ ಆ ದೇವರು ನನಗೆ ಒಂದು ಚಿಕ್ಕ ನೌಕರಿ ಕರುಣಿಸ್ಲಿಲ್ಲ. ಅಂದಾಗ ಈ ಮನೆಯಲ್ಲಿ ನಿನ್ನ ಕಷ್ಟವನ್ನು ನೋಡಿ ನನಗೆ ಋಣ ಕೇಳೋತಿಲ್ಲೋದು ಆಗೋದು. ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತರ ಮನೆಯಲ್ಲಿ ಜೀತದ ಆಳಾಗಿ ಅವರು ಸಾಲನ್ನು ಮುಟ್ಟಿಸ್ತೀನಿ ಅಣ್ಣ.
ಲಕ್ಷ್ಮಣ, ನಿನ್ನಣ್ಣ ಇನ್ನು ಜೀವಂತ ಇರುವಾಗಲೇ ಆ ಸಾಹುಕಾರ ಮನೆಯಲ್ಲಿ ಜೀತದ ಹಾಳಾಗಿ ದುಡಿಲಿಕ್ಕೆ ಹೋದಂತ ಹೇಳ್ತೇಲೋ. ನಿನಗೆ ಸ್ವಲ್ಪ ಆದರೂ ನಾಚಿಕೆ ಮಾನ ಮರ್ಯಾದೆ ಇದೇನೋ ಲಕ್ಷ್ಮಣ, ಇದೇನೋ?
ಅಣ್ಣ, ಇದರಲ್ಲಿ ಏನಿದೆ ತಪ್ಪು? ನೀನು ದುಡಿದ ತಂದು ಹಾಕೋ ಕೂಳು ಮತ್ತೆ ತಿನ್ಕೋತಿ ಈ ಮನೆಯಲ್ಲಿ ಬೀಳಂತೀಯ?
ಲಕ್ಷ್ಮಣ, ಏ ಲಕ್ಷ್ಮಣ, ನಿನ್ನನ್ನು ದುಡಿಲಿಕ್ಕೆ ಕಳಿಸಬೇಕಾದಿದ್ರೆ ನಾನು ಎಂದೋ ಕಳಿಸಿಕೊಡ್ದೇನಪ್ಪ. ನನ್ನ ತಮ್ಮ ತಂದೆ ತಾಯಿಯರ ಪ್ರೀತಿ ಅರಿಯದ ನಿನ್ನನ್ನು ಹೂವಿನಂತೆ ಜೋಪಾನಪ್ಪ ಲಕ್ಷ್ಮಣ, ಹೂವಿನಂತೆ ಜೋಪಾನ ಮಾಡಿದೆ.
ನನ್ನ ತಮ್ಮ ಕಲಿತು ವಿದ್ಯಾವಂತನಾಗಿ ನನ್ನ ಪ್ರೀತಿ ತಂಗಿ ಶಿಲ್ಪ ಮದುವೆ ಅತಿ ವಿಜೃಂಭಣೆಯಿಂದ ಮಾಡ್ತಾ ಅಂತ ನಾ ಕನಸುಕೊಂಡಿದ್ದೆ ಲಕ್ಷ್ಮಣ. ಆದರೆ ಆ ಕನಸು ಎಲ್ಲ ಇಂದು ನನಸಾಗಿ ಹೋಯ್ತು ಲಕ್ಷ್ಮಣ, ನನಸಾಗಿ ಹೋಯ್ತು ಲಕ್ಷ್ಮಣ, ನನಸಾಗಿ.
ಅಲ್ಲಣ್ಣ, ನನ್ನ ಮದುವೆ ಸಲುವಾಗಿ ನೀವ್ ಯಾಕೆ ಕಣ್ಣೀರ್ ಹಾಕ್ತೀರಾ? ನೋಡೋಣ, ಈ ನನ್ನ ಮದುವೆನೇ ಬೇಡಣ್ಣ.
ನೋಡಮ್ಮ ಶಿಲ್ಪ, ಇಂದಿಲ್ಲ ನಾಳೆ ಆದರೂ ನಿನ್ನ ಮದುವೆ ಆಗ್ಲೇಬೇಕಮ್ಮ. ಈಗ ಯಾಕ ಆ ವಿಚಾರ?
ಹಾಗಲ್ಲಮ್ಮ, ಹೆಣ್ಣು ಒಂದಿಲ್ಲ ಒಂದು ದಿವಸ ತವರ ಮನೆ ಬಿಟ್ಟು ಗಂಡ ಮನೆಗೆ ಹೋಗಲೇಬೇಕಮ್ಮ. ಅಂದ್ರೆ ಸಮಾಜದಲ್ಲಿ ಮರ್ಯಾದೆ ಇಲ್ಲ.
ಅಂದ್ರೆ ಅಣ್ಣ, ಈ ನಿನ್ನ ಮಾತು, ಈ ನಿನ್ನ ತಂಗಿ ಎಷ್ಟು ಬೇಗ ನಿನಗೆ ಭಾರವಾಗಿದ್ದಾಳ. ಹೇಳಣ್ಣ ಹೇಳು. ಅದಕ್ಕೆ ನೀವಾದ್ರೂ ಹೇಳಿ ಅಣ್ಣನಿಗೆ.
ಇಲ್ಲಮ್ಮ, ಒಂದಲ್ಲ ಒಂದು ದಿವಸ ನಿನ್ನ ಮದುವೆ ಆಗ್ಲೇಬೇಕು. ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ? ಈಗ ಯಾಕ ಆ ವಿಚಾರ?
ಶಿಲ್ಪ, ಇದು ಭಾರವಾಗುವ ವಿಷಯ ಅಲ್ಲಮ್ಮ, ಇದು ನಮ್ಮ ನಮ್ಮ ಕರ್ತವ್ಯ, ತಿಳಿಯುತ್ತೆ.
ಅಣ್ಣ, ಪರಿಸ್ಥಿತಿ ಅನುಗುಣವಾಗಿ ನಾನು ನಿನಗೆ ಮಾತು ಕೇಳಿದೆ. ದಯವಿಟ್ಟು ಈ ನಿನ್ನ ತಮ್ಮನ ಕ್ಷಮೆ.
ತಮ್ಮ ಲಕ್ಷ್ಮಣ, ಇವತ್ತ ಯಾವುದೋ ಎದ್ದಗಳಿಗೆ ಏನು ಈ ನಿನ್ನ ಕೆನ್ನೆಗೆ ನಾನು ಹೊಡೆದು ಬಿಟ್ಟೆಪ್ಪ.
ಅಣ್ಣ, ನೀನು ಹೊಡೆದಿದ್ದು ತಪ್ಪಲ್ಲ ಅಣ್ಣ, ತಪ್ಪಲ್ಲ. ಇಂದು ಆ ಪೊಲೀಸ್ ಖಾತೆಗೆ ಅರ್ಜಿ ಕರೆದಿದ್ದಾರೆ, ನಾನಷ್ಟು ಹೋಗಿ ಅರ್ಜಿ ಹಾಕಿ ಬರ್ತೀನಿ. ಆಶೀರ್ವಾದ ಮಾಡ
ಹೋಗಪ್ಪ, ಎದ್ದೇಳು ಲಕ್ಷ್ಮಣ.
ಆತಿಗೆ, ನೀವು ಆಶೀರ್ವಾದ ಮಾಡಿ. ಆತಿಗೆ, ನಾನೇನು ಬರ್ಲೆ?
ಹೋಗಿ ಬಾರಪ್ಪ. ಹಾ ಶಿಲ್ಪ, ನಾವು ಗಾಲೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋಣ ನಡೆ.
ಆಗ್ಲಿ ಅತ್ತಿಗೆ.
ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇಯಂತೆ ಶ್ರುತಿ ಸೇರಿದಾಗ ಅದೇ ಆಸೆಯಾಗಿದೆ. ನನ್ನ ನಿನ್ನ.